ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sindhu Girish. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಕಾನ್ಸೆಪ್ಟ್ ಬಂದು ಸಣ್ಣ ಮಕ್ಕಳಿಗೆ ಅಥವಾ ಒಂದು 7, 8, 9 ತಿಂಗಳ ಹತ್ರ ಇರುವಂತಹ ಮಕ್ಕಳಿಗೆ ಎಳ್ನೀರು ಮಜ್ಜಿಗೆನ ಕೊಡ್ಬೋದಾ ಮೇಡಮ್ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಬಂದಿತ್ತು. ಆ ಕಮೆಂಟ್ ಬಾಕ್ಸಲ್ಲಿ ಇರುವಂತಹ ಕಮೆಂಟಿಗೆ ಇವತ್ತಿನ ಉತ್ತರ. ಏನು ಇಷ್ಟು ಇಮಿಡಿಯೇಟಾಗಿ ಈ ಕ್ವಶನ್ನ ಪಿಕ್ ಮಾಡಿದೆ ಅನ್ನೋದಾಯ್ತು ಅಂದರೆ, ಎಲ್ಲ ಪೇರೆಂಟ್ಸಿಗೂ ಎಷ್ಟೊಂದು ಡೌಟ್ಸ್ ಬರುತ್ತಲ್ವಾ. ಏನೊಂದು ಮಜ್ಜಿಗೆ ಕೊಡಬೇಕು ಅಂದರೆ ಕೊಡಬೇಕಾ ಬೇಡವಾ, ಕೋಲ್ಡ್ ಆಗಿಬಿಟ್ರೆ ಏನು ಮಾಡೋದು ಅನ್ನೋ ಒಂದು ಕ್ವಶನ್ ಬರುತ್ತೆ. ಒಂದು ಎಳ್ನೀರು ಕೊಡಬೇಕು ಅಂದರೆ ಅಯ್ಯೋ ಎಳ್ನೀರು ಕೊಟ್ಟರೆ ಕೋಲ್ಡ್ ಆಗಿಬಿಟ್ರೆ ಮಗುಗೆ ಶೀತ ಕೆಮ್ಮು ಈ ಥರ ಆಗ್ಬಿಟ್ರೆ ಏನು ಮಾಡೋದು ಅನ್ನುವಂತಹ ಒಂದು ಕ್ವಶನ್ ಬರುತ್ತೆ. ಅದೇ ನೀವು ಹೊರಗಡೆ ಎಲ್ಲಾದರೂ ಕರ್ಕೊಂಡೋದಾಗ ಮಗುಗೆ ಐಸ್ ಕ್ರೀಮ್ ತಿನ್ನಿಸ್ಬೇಕಾದ್ರೆ ಈ ಕ್ವಶನ್ ಬರುತ್ತಾ ಬರಲ್ವಾ? ಇಲ್ಲ ಯಾವುದಾದ್ರೂ ಒಂದು ಬ್ರ್ಯಾಂಡೆಡ್ ಜ್ಯೂಸ್ನ ನೀವು ತೆಗ್ದು ಮಗುಗೆ ಕುಡಿಸ್ತಾ ಇದ್ದೀರಾ ಅಂದಾಗ ಈ ಡೌಟ್ ಬರಲ್ಲ. ಯಾಕೆ? ಅದೇ ಇವಾಗ ದ್ರಾಕ್ಷಿ ಸೀಸನ್ನು, ದ್ರಾಕ್ಷಿ ಕೊಡಬೇಕು ಅಂದ್ರೆ ಮೇಡಮ್ ಅದ್ರ ಮೇಲೆ ಫುಲ್ಲು ಕೆಮಿಕಲ್ ಇರುತ್ತೆ, ಹೆಂಗೆ ಕೊಡೋದು, ಮಗುಗೆ ಕೊಡೋದು ಬೇಡ ಅಲ್ವಾ ಅಂತ ಅದು ಕ್ವಶನ್ ಬರುತ್ತೆ. ಕೊಡ್ಬೇಕಾ ಬೇಡವಾ ಮೇಡಮ್ ದ್ರಾಕ್ಷಿನ ಅಂತ ಕ್ವಶನ್ ಬರುತ್ತೆ. ಇನ್ನು ಸಪೋಟ ಆ ಥರ ಎಲ್ಲ ಫ್ರೂಟ್ಸ್ಗಳ ಸೀಸನ್ ಬಂದಾಗ ಆ ಫ್ರೂಟ್ನ ಕೊಡೋದಕ್ಕೆ ಸುಮಾರಷ್ಟು ಡೌಟ್ಗಳಿರುತ್ತೆ. ಎಷ್ಟೊಂದು ಜನ ಕೆಲವೊಂದು ಫ್ರೂಟ್ಗಳನ್ನ ಕೊಡೋದೇ ಇಲ್ಲ. ಕಲ್ಲಂಗಡಿ ಹಣ್ಣು, ವಾಟರ್ ಮೆಲನ್ ಏನು ಬರುತ್ತಲ್ಲ ಕಲ್ಲಂಗಡಿ ಹಣ್ಣು, ಈ ಹಣ್ಣನ್ನ ಕೊಟ್ಟರೆ ಕೋಲ್ಡ್ ಆಗ್ಬಿಡುತ್ತೆ ಮಕ್ಕಳಿಗೆ, ಬಾಡಿಯಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಆಗ್ಬಿಡುತ್ತೆ, ಸೊ ಕೊಡಬಾರ್ದು ಅಂತ ಹೇಳಿ ಎಷ್ಟೊಂದು ಜನ ಕಲ್ಲಂಗಡಿ ಹಣ್ಣನ್ನ ಕೊಡಲ್ಲ. ದ್ರಾಕ್ಷಿ ಅಂತೂ ಎಷ್ಟೋ ಮನೆಗಳಿಗೆ ಅಲೋನೇ ಮಾಡಲ್ಲ ಮನೆ ಒಳಗಡೆ, ಈ ಹಣ್ಣು ಬೇಡವೇ ಬೇಡ ಅನ್ನೋ ಥರ. ಆ್ಯಪಲ್ಲು ನೀಟಾಗಿ ಏನೋ ಚೆನ್ನಾಗಿರೋದು ಆ ಥರದ್ದನ್ನೇ ಸೆಲೆಕ್ಟ್ ಮಾಡಿ ತಗೋತಾರೆ ಹೊರತು ಕಾಯಿ ಕಾಯಿ ಇರೋದು, ಸಣ್ಣ ಸಣ್ಣ ಇರೋದು, ನಮ್ಮ ರೈತರಿಂದ ಬಂದಿದೆ ಇದು ಅಂದ್ರೂ ಅದನ್ನ ತಗೊಳಕ್ ಯಾರೂ ರೆಡಿ ಇರಲ್ಲ. ಯಾಕೆ ಇಷ್ಟೊಂದು ಅನುಮಾನ? ನಮ್ಮ ಸುತ್ತಮುತ್ತ ಇರುವಂತಹ ಹಣ್ಣುಗಳನ್ನ, ನೇಚರಲ್ಲಿ ಬೆಳೆಯುವಂತಹ ವಸ್ತುಗಳನ್ನ ನಂಬಿಕೆ ಇಡ್ದೇನೆ ನಾವು ಯಾವುದೋ ಒಂದು ಕಂಪ್ನಿ ನೇಮು, ಬ್ರ್ಯಾಂಡು ಅಥವಾ ಅವರ ಔಟರ್ ಲುಕ್ ಏನ್ ಕೊಡ್ತಾರಲ್ಲ ಅದಕ್ಕೆ ಯಾಕೆ ಮಾರು ಹೋಗ್ತಿದೀವಿ ಅನ್ನೋದೇ ನನ್ನ ಪ್ರಶ್ನೆ ಮೊದಲನೇದಾಗಿ. ಇನ್ನೊಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ಏನಂದ್ರೆ ಇದು ನಮ್ಮಲ್ಲೇ ಆಗುವಂತಹ ಒಂದು ಅವಲೋಕನ ಅಂತಾನೆ ಹೇಳ್ಬೋದು. ಯಾವುದೋ ಒಂದು ತಿಂದ್ರೆ ಇಷ್ಟು ನ್ಯೂಟ್ರಿಷನ್ಸ್ ಸಿಕ್ಕತ್ತೆ ಮಗುಗೆ, ಇದನ್ನ ತಿನ್ಸಿ ಇದನ್ನ ತಿನ್ನಿಸ್ಬೇಡಿ ಅನ್ನೋ ತರ ಪರ್ಟಿಕ್ಯುಲರ್ ಆಗಿ ಡಿಫೈನ್ ಮಾಡಿ ಎಳ್ನೀರು ಸಿಕ್ಕಾಪಟ್ಟೆ ಒಳ್ಳೇದು, ಇಷ್ಟೆಲ್ಲ ನ್ಯೂಟ್ರಿಯೆಂಟ್ಸ್ ಇದೆ, ಆ ಥರ ವಿಡಿಯೋ ಮಾಡ್ತೀನಿ ಖಂಡಿತವಾಗ್ಲೂ. ಎಳ್ನೀರು ಏನೇನಕ್ಕೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳಿ, ಮಜ್ಜಿಗೆ ಯಾವ ಟೈಮಲ್ಲಿ ಕುಡಿಬೇಕು ಕುಡಿಬಾರ್ದು ಇದ್ರ ವಿಡಿಯೋ ಕೂಡ ಸಪ್ರೇಟ್ ಆಗಿ ಬರುತ್ತೆ. ಬಟ್ ಇವೆರಡನ್ನೂ ಕಂಬೈನ್ ಮಾಡಿ ನಮ್ಮ ಹತ್ರ ಯಾವುದೋ ಒಂದು ನ್ಯಾಚುರಲ್ ಆಗಿ ಏನೋ ಒಂದು ಸಿಗ್ತಾ ಇದೆ ಅಂದಾಗ ಮಗುಗೆ ಕೊಡ್ಬೇಕಾ ಕೊಡ್ಬಾರ್ದು ಅಂದ್ರೆ ಖಂಡಿತವಾಗ್ಲೂ ಕೊಡಿ. ಮಜ್ಜಿಗೆ ಒಂದು 8 ತಿಂಗಳು 9 ತಿಂಗಳು ಮಗು, ನೀವು ಡೈಲಿ ರೊಟೀನಲ್ಲಿ ಮಜ್ಜಿಗೆನ ಯೂಸ್ ಮಾಡ್ತಿದ್ದೀರಾ ಮನೇಲಿ ಎಲ್ರು ಅನ್ನೋದಾದಾಗ ಮಗು ತುಂಬಾ ಆಸೆ ಮಾಡ್ತಾ ಇದೆ ಮಜ್ಜಿಗೆ ಕುಡಿಬೇಕು ಅನ್ನೋದಿರ್ಬೋದು, ಅಥವಾ ನಾವು ಊಟ ಮಾಡ್ಬೇಕಾದ್ರೆ ಮಜ್ಜಿಗೆಯನ್ನ ಬರ್ತಾ ಇದೆ ಹತ್ರಕ್ಕೆ ಅಂದಾಗ ಒಂದೇ ಒಂದು ಸ್ಪೂನ್ ಅಷ್ಟು ಮಗುಗೆ ಕುಡಿಸೋದ್ರಿಂದ ಯಾವುದೇ ರೀತಿಯಾದಂತಹ ಎಫೆಕ್ಟ್ಸ್ ಆಗೋದಿಲ್ಲ. ಅದರಿಂದನೇ ಶೀತ ಕೆಮ್ಮು ನೆಗಡಿ ಬರ್ತಿದೆ ಅನ್ನೋದು ಖಂಡಿತವಾಗ್ಲೂ ತಪ್ಪು ಕಲ್ಪನೆ.
ಯಾಕಂದ್ರೆ ಶೀತ, ನೆಗಡಿ, ಕೆಮ್ಮು ಎಲ್ಲ ವೈರಸ್ ಇಂದ ಬರುವಂಥದ್ದು. ಮಜ್ಜಿಗೆಯಿಂದ, ಎಳ್ನೀರಿಂದ ಹಬ್ಬ ಆಗಿದ್ರೆ ಎಲ್ರಿಗೂ ಶೀತ, ನೆಗಡಿ, ಕೆಮ್ಮು ಆಗ್ಬೇಕಿತ್ತಲ್ವಾ? ನಾನ್ ದೊಡ್ಡವ್ರಿಗೆ ಆಗಲ್ಲ, ಸಣ್ಣ ಮಕ್ಳಿಗೆ ಯಾಕಾಗತ್ತೆ? ಎಲ್ಲದನ್ನೂ ಒಂದೇ ಅಲ್ವಾ? ಎಳ್ನೀರ್ ಇರ್ಬೋದು ಅಥವಾ ಮಜ್ಜಿಗೆ ಇರ್ಬೋದು, ಮಗುಗೆ 1-2 ಸ್ಪೂನ್ ಕೊಡ್ಬೋದು. ಏನಕ್ಕೆ ಕೊಡಬಾರ್ದು ಮಜ್ಜಿಗೆ ಎಳ್ನೀರು ಕೊಡಬಾರ್ದು ಅಂತ ಹೇಳ್ತಿದ್ರು ಅಂದ್ರೆ ಶೀತ ನೆಗಡಿಗೋಸ್ಕರ ಅಲ್ಲ. ಯಾಕಂದ್ರೆ ಮಗು ಲಿಕ್ವಿಡ್ ಐಟಮ್ ಆಗಿ ನಿಮ್ಮ ಎದೆ ಹಾಲನ್ನೇ ಕುಡಿತಾ ಇರುತ್ತೆ. ಎದೆ ಹಾಲು ಮೇಲೆ ನೀವು ಬರೀ ಲಿಕ್ವಿಡ್ನೇ ಫುಲ್ಫಿಲ್ ಮಾಡ್ತಾ ಹೋದ್ರೆ ಮಗು ನೀಟಾಗಿ ಸಾಲಿಡ್ ತಿನ್ನಲ್ಲ, ಸೊ ಸ್ಟ್ರಾಂಗ್ ಆಗಲ್ಲ ಮಗು ಅನ್ನೋ ಕಾರಣಕ್ಕೋಸ್ಕರ ಶೀತ ಆಗ್ಬಿಡುತ್ತೆ ಮಗುಗೆ, ಏನು ಮಜ್ಜಿಗೆ ಕುಡಿಸ್ಬೇಡ, ಎಳ್ನೀರ್ ಕುಡಿಸ್ಬೇಡ ಅನ್ನುವಂತಹ ಒಂದು ಏನು ಮಾತುಕತೆಗಳು ನಡೆದಿರ್ಬೋದು. ಅದು ಊಹಾಪೋಹಗಳು ಅಥವಾ ಜಸ್ಟ್ ಅವತ್ತಿನ ಮಾತುಕತೆ ಅಷ್ಟೇನೆ. ನೀವು ಸಾಲಿಡ್ನ ನೀಟಾಗಿ ತಿನ್ನಿಸ್ತಿದ್ದೀರಾ, ಬಟ್ ಎಲ್ಲ ಹೊರಗಡೆ ಹೋಗಿದ್ದೀರಾ, ಆ ಟೈಮಲ್ಲಿ 1-2 ಸ್ಪೂನ್ ಎಳ್ನೀರ್ ಕೊಡ್ತಿದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಕೊಡಿ. ನೀನು ಅದರಲ್ಲಿರುವಂತಹ ಪೋಷಕಾಂಶಗಳು ಮಕ್ಕಳಿಗೆ ತುಂಬಾನೇ ಅವಶ್ಯಕತೆ ಇರತ್ತೆ. ಅಂದ್ರೆ ಅದು ಬೇಕೇ ಬೇಕು, ಕುಡಿಸ್ಲೇಬೇಕು ಅಂತ ಅಲ್ಲ, ಎಲ್ಲೋ ಅನಿವಾರ್ಯ ಪರಿಸ್ಥಿತಿಲಿ ನೀವು ಕುಡಿಸ್ತಿದ್ದೀರಾ ಅಂದ್ರೆ ಕುಡಿಸಿ. ಅದರಿಂದ ಶೀತ, ನೆಗಡಿ, ಕೆಮ್ಮು ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಮಜ್ಜಿಗೆ ಇರ್ಬೋದು, ಎಳ್ನೀರ್ ಇರ್ಬೋದು. ಈ ಸೈಡ್ ಎಫೆಕ್ಟ್ಸ್ ಯಾವಾಗುತ್ತೆ ಗೊತ್ತಾ? ಬಾಡಿ ಟೆಂಪ್ರೇಚರ್ ಒಂದು ಲೆವೆಲ್ ಅಲ್ಲಿ ಇರುತ್ತೆ ಮಗುಗೆ. ಹೊರಗಡೆ ಎಲ್ಲಾರ ಹೋದಾಗ ಆ ಟೆಂಪ್ರೇಚರ್ ಬಿಸಿಲಿಗಿರ್ಬೋದು ತುಂಬಾ ಹೈ ಆಗ್ಬಿಟ್ಟಿರುತ್ತೆ. ಆ ಬಾಡಿ ಟೆಂಪ್ರೇಚರ್ನ ಅಯ್ಯೋ ತುಂಬಾ ಶೆಕೆ ಶೆಕೆ ಆಗ್ತಿದೆ, ದಾಹ ತರ ಆಗ್ತಾ ಇದೆ ಅಂತ ಹೇಳಿ ಒಂದೇ ಸಲ ಐಸ್ ಇರುವಂತಹ ಒಂದು ತುಂಬಾ ಕೋಲ್ಡ್ ಆಗಿರುವಂತಹ ಆಹಾರನ ನಾವು ಸೇವನೆ ಮಾಡಿದಾಗ ನಮ್ಮ ಬಾಡಿ ಏಕ್ದಮ್ ಒಂದೇ ಸಲ ಹೈಯಿಂದ ಲೋ ಟೆಂಪ್ರೇಚರ್ಗೆ ಬರುತ್ತೆ. ಆ ಡ್ಯೂರಿಯೇಷನ್ ಇರುತ್ತಲ್ಲ, ಬಾಡಿ ತೊಡೆಯೋದಕ್ಕಾಗಲ್ಲ. ಆ ಟೈಮಲ್ಲಿ ಶೀತ, ನೆಗಡಿ, ಕೆಮ್ಮು ಈ ಥರದ್ದು ಅಥವಾ ದೇಹದ ರಿಯಾಕ್ಷನ್ ಬೇರೆ ಆಗಿರುತ್ತೆ ಅಷ್ಟೇನೆ. ಅದು ಬಿಟ್ಟು ಎಲ್ಲೇ ಹೊರಗಡೆ ಹೋದಾಗ ಮೇಡಮ್ ಹಂಗಂದ್ರೆ ಏನು ಕೋಲ್ಡ್ ಇರೋದು ತಿನ್ಲೇಬಾರ್ದಾ? ಕೋಲ್ಡ್ ಇರೋದು ತಿನ್ಬೇಕು. ಅಂದ್ರೆ ತುಂಬಾ ಸುಸ್ತಾಗಿದೆ ನಮಗೆ, ತುಂಬಾ ಶೆಕೆ ಶೆಕೆ ಆಗ್ತಿದೆ ಅಂದಾಗ ತಕ್ಷಣ ಕೋಲ್ಡ್ ತಿನ್ನೋದಲ್ಲ. ಬಾಡಿ ಲೆವೆಲ್ ಏನ್ ಟೆಂಪ್ರೇಚರ್ ಇರುತ್ತಲ್ಲ ಅದನ್ನ ನಿಧಾನಕ್ಕೆ ಕಮ್ಮಿ ಮಾಡ್ಕೊಂಡು ಬರ್ಬೇಕು. ಯಾವುದೇ ರೀತಿಯಾದಂತಹ ಎಫೆಕ್ಟ್ಸ್ ಕಾಣೋದಿಲ್ಲ ಅಷ್ಟೇ. ಇನ್ನೊಂದ್ಸಲ ಕ್ಲಿಯರ್ ಮಾಡ್ತೀನಿ. ಎಳ್ನೀರು, ಮಜ್ಜಿಗೆ ಇದನ್ನ 7 ತಿಂಗಳು 8 ತಿಂಗಳು ಮಕ್ಕಳಿಗೂ ಕೂಡ ಕೊಡ್ಬೋದು. ನೀವು ಸಾಲಿಡ್ ಊಟನ ಕೊಡ್ತಾ ಇದ್ರೆ ಖಂಡಿತವಾಗ್ಲೂ ಕೊಡಿ. ಮಧ್ಯದಲ್ಲಿ ಯಾವಾಗ್ಲೂ ಒಂದ್ಸಲ 1-2 ಸ್ಪೂನ್ ಕೊಡ್ಬೋದು. ಆದ್ರೆ ಸಾಲಿಡ್ನ ಸ್ಕಿಪ್ ಮಾಡಿ ಎಳ್ನೀರ್ನೇ ಕೊಡ್ತೀನಿ, ಮಜ್ಜಿಗೆನೇ ಕೊಡ್ತೀನಿ ಅನ್ನೋದು ತಪ್ಪು. ಸಾಲಿಡ್ ಜೊತೆಯಲ್ಲಿ 1-2 ಸ್ಪೂನ್ ಆದ್ರೆ ಖಂಡಿತವಾಗ್ಲೂ ಕೊಡಿ, ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.